ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದೃಷ್ಟಿ ಮಾಡಿದ ಮೋಸಕ್ಕೆ ನಿಜವಾಗ್ಲೂ ದತ್ತಾಬಾಯಿ ಸಿಡ್ದಿದ್ದಾರೆ. ಇಲ್ಲಿ ದೃಷ್ಟಿಗೆ ಶಿಕ್ಷೆ ಅಂತ ಹೇಳಿ ಮದುವೆನೂ ಕೂಡ ಆಗ್ಬಿಟ್ರು. ಆಗಿದ್ರೆ ಮುಂದೆ ಏನಾಯಿತು, ಏನು ಕತೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ನಿಜವಾಗ್ಲೂ ಕೂಡ ದೃಷ್ಟಿಯ ಮೇಲೆ ಕೆಂಡ ಕಾರ್ತಿದ್ದಾರೆ ದತ್ತಾಬಾಯಿ. ನನ್ನ ಬದುಕನ್ನೇ ಸರ್ವನಾಶ ಮಾಡಿಬಿಟ್ಟಿಯಲ್ಲ, ಬೆನ್ನಿಗೆ ಚೂರಿ ಹಾಕ್ಬಿಟ್ಟಿಯಲ್ಲ, ಸ್ನೇಹಿತೆ ಪ್ರಾಣ ಸ್ನೇಹಿತೆ ಅಂತ ತಲೆ ಮೇಲೆ ಇಟ್ಕೊಂಡಿದ್ದೆ, ಆದರೆ ಇವತ್ತು ಎಂಥ ಕೆಲಸ ಮಾಡಿಬಿಟ್ಟೆ ನೀನು, ನಿಜವಾಗ್ಲೂ ನಿನ್ನಿಂದ ನಾನು ಊಹಿಸಿರ್ಲಿಲ್ಲ ಇಂಥದ್ದನ್ನ ಅಂತ ಹೇಳ್ತಿದ್ದಾರೆ. ಈ ಕಡೆ ದೃಷ್ಟಿ ಮಾತಾಡೋಕೆ ಮುಂದಾದರೆ ಏನೂ ಕೂಡ ಮಾತಾಡಬೇಡ ನೀನು, ಯಾಕಂದರೆ ನಿನ್ನ ಮಾತನ್ನ ನಾನು ಕೇಳಿಸ್ಕೊಳ್ಳೋದಿಲ್ಲ. ಇಷ್ಟು ದಿನ ನೀನು ಸ್ನೇಹಿತ ದತ್ತಾಬಾಯಿನ ನೋಡಿದ್ದ, ಆದರೆ ಇನ್ನು ಮುಂದೆ ರೌಡಿ ದತ್ತಾಬಾಯಿನ ನೋಡ್ತೀಯ, ನಿನ್ನ ಪಾಲಿಗೆ ಹೇಗಿರುತ್ತೆ ಗೊತ್ತಾ? ಇನ್ನೇನೇ ಇದ್ರೂ ಕೂಡ ನೀನು ನನ್ನ ಪರ್ಮಿಷನ್ ತಗೊಂಡೇ ಮಾತಾಡಬೇಕು. ಯಾವುದೇ ರೀತಿಲೂ ಕೂಡ ನೀನು ಉಸಿರು ಆಡುವಾಗೂ ಇಲ್ಲ. ನೀನು ಉಸಿರು ಆಡಬೇಕು ಅಂದರೂ ಕೂಡ ನನ್ನ ಪರ್ಮಿಷನ್ ನಿನಗಿರಬೇಕು. ಯಾಕಂದರೆ ಇನ್ನು ಮುಂದೆ ನೀನು ನನ್ನ ಹೆಂಡತಿ ಆಗಿದ್ಯಾ, ನನ್ನ ಮನೆ ಯಜಮಾನಿ ಆಗಬೇಕು ಅಂತ ಅಲ್ವಾ ಇಷ್ಟೆಲ್ಲ ಮಾಡಿದ್ದು ನೀನು. ಅಂದಮೇಲೆ ನಿನಗೆಲ್ಲ ಕೂಡ ಸಿಗತ್ತೆ ಅಂತ ಅನ್ಕೊಂಡಿದ್ಯಾ, ಅದಕ್ಕೆ ನಾನು ನಿನ್ನನ್ನು ಮದುವೆ ಆದೆ ಅಂತ ಅನ್ಕೊಂಡಿದ್ಯಾ, ನೀನು ನನ್ನನ್ನು ಪ್ರೀತಿ ಮಾಡಿಬಿಟ್ಟೆ ಅಂತ? ಖಂಡಿತ ಇಲ್ಲ. ನಿನಗೆ ಶಿಕ್ಷೆ ಕೊಡಬೇಕು, ನಿನಗೆ ನರಕ ತೋರಿಸ್ಬೇಕು ಅಂತಾನೆ ನಿನ್ನನ್ನು ಮದುವೆ ಆಗಿದ್ದು. ಎಷ್ಟೆಲ್ಲ ಡ್ರಾಮಾ ಮಾಡಿಬಿಟ್ಟೆ ನನ್ನ ಮುಂದೆ. ಕಪ್ಪು ಹುಡುಗಿ ಆಗಿತ್ಕೊಂಡೆ ಇಷ್ಟೆಲ್ಲ ನೋವು ಕೊಟ್ಬಿಟ್ಟಿಯಲ್ಲ, ಬಿಳಿ ಹುಡುಗಿರು ಮೋಸ ಮಾಡ್ತಾರೆ ಅನ್ಕೊಂಡಿದ್ದೆ, ಆದರೆ ನೀನು ನಿನ್ನ ಮುಖದಿಂದ ಇಂಥ ಒಂದು ಭಯಾನಕ ಮುಖ ಇದೆ ಅಂತ ಗೊತ್ತಿರಲಿಲ್ಲ ನನಗೆ. ಇಂಥ ಒಂದು ಉದ್ದೇಶ ಇಟ್ಕೊಂಡೆ ಇಲ್ಲಿಗೆ ಬಂದಿದ್ಯಾ ಅಂತೆಲ್ಲ ಇಲ್ಲಿ ಬಾಯ್ ಮಾತಾಡ್ತಿದ್ದಾರೆ. ಈ ಕಡೆ ಮಾತಾಡ್ತಾನೆ ನಿನ್ನ ಬದುಕನ್ನ ನರಕಗೊಳಿಸ್ತೀನಿ ಅಂತ ಹೇಳಿ ಕುಡಿದ ಅಮಲಿನಲ್ಲಿ ಹಾಗೆ ಮಲ್ಕೊಂಡ್ಬಿಡ್ತಾರೆ. ಈ ಕಡೆ ದೃಷ್ಟಿ ಯಾವುದಕ್ಕೂ ಕೂಡ ಬೇಜಾರು ಮಾಡ್ಕೊಳ್ಳೋದಿಲ್ಲ. ನನಗೆ ಗೊತ್ತಿದೆ ಸಾವ್ಕಾರ, ನಿಮಗೆ ನನ್ನ ಮೇಲೆ ಕೋಪ ಇದೆ, ಸಿಟ್ಟಿದೆ, ಆದರೆ ನಿಮ್ಗೊಂದಲ್ಲ ಒಂದಿನ ಗೊತ್ತಾಗತ್ತೆ ನಾನು ಯಾಕೆ ರೀತಿ ಮಾಡಿದೆ ಅಂತ. ಸತ್ಯ ನಿಮಗೆ ಗೊತ್ತಾದ ದಿನ ಖಂಡಿತವಾಗ್ಲೂ ನೀವು ನನ್ನನ್ನು ಕ್ಷಮಿಸ್ತೀರಾ ಅಂತ ಗೊತ್ತದ. ನೀವು ಏನು ಬೇಕಿದ್ರೂ ಮಾಡಿ, ನಾನು ಯಾವುದೇ ರೀತಿಯಲ್ಲೂ ಬೇಜಾರು ಮಾಡ್ಕೊಡೋದಿಲ್ಲ. ನನ್ನ ಉದ್ದೇಶ ಒಂದೇ, ನಿಮ್ಮನ್ನು ನೋವಿಂದ ಹೊರಗಡೆ ತರಬೇಕು ಅನ್ನೋದು. ಅದಕ್ಕೆ ಹೊರತಾಗಿ ಬೇರೆ ಯಾವುದೇ ರೀತಿ ಉದ್ದೇಶ ನನಗಿಲ್ಲ. ನೀವು ನನ್ನ ನರಕ ತೋರಿಸ್ಬೇಕು ಅಂತ ಮದುವೆ ಆದ್ರೆ ಖಂಡಿತ ನನಗೆ ನರಕ ತೋರಿಸಿ. ನನಗೇನು ಕಷ್ಟ ಹೊಸ್ತಲ್ಲ, ನೋವು ಹೊಸ್ತಲ್ಲ, ಇಂಥ ಸಾವಿರಾರು ನೋವನ್ನು ತಿಂದ್ಕೊಂಡೇ ಬಂದಿದ್ದೀನಿ ನಾನು. ನಮ್ಮ ಮತ್ತೊಬ್ಬರು ಒಂದು ಆಹಾರ ಆಗಬಾರ್ದು ಮತ್ತೊಬ್ರಿಗೆ ಅಂತ ಹೇಳಿ ನನ್ನ ಸೌಂದರ್ಯವನ್ನು ಬಚ್ಚಿಟ್ರು. ಆಗಲೂ ಕೂಡ ನಾನು ಬೇಜಾರು ಮಾಡ್ಕೊಳ್ಳಿಲ್ಲ, ಎಲ್ಲವನ್ನ ಕೂಡ ಹೆದರಿಸ್ದೆ. ಅಂಥದ್ರಲ್ಲಿ ಈಗ ಬರೋ ಕಷ್ಟನ ಎದುರಿಸೋಕ್ಕಾಗೋದಿಲ್ವಾ? ನೀವು ಏನೇ ಕಷ್ಟ ಕೊಟ್ಟರು ನಾನು ಸ್ವೀಕರಿಸ್ತೀನಿ, ಆದರೆ ನಾನು ಎಂದೂ ಕೂಡ ನಿಮ್ಮನ್ನು ಪ್ರೀತಿ ಮಾಡಿರಬಹುದು, ಆದರೆ ಈ ರೀತಿ ನಿಮ್ಮನ್ನು ಪಡ್ಕೋಬೇಕು ಅಂತ ಎಂದೂ ಕೂಡ ಅಂದ್ಕೊಂಡವಳಲ್ಲ. ನಿಮಗೆ ನನ್ನ ಬಗ್ಗೆ ತಪ್ಪು ತಿಳುವಳಿಕೆ ಇದೆ, ಬಟ್ ಗೊತ್ತಾಗತ್ತೆ, ಅಲ್ಲಿ ದಿನದ ತನಕ ನಾನು ಕಾಯ್ತೀನಿ ಅಂತ ಹೇಳ್ತಾರೆ ಈ ಕಡೆ ದೃಷ್ಟಿ. ತದನಂತರ ಕನ್ನಡಿನ ನೋಡ್ಕೋತಿದ್ದಾಗೆ ದೃಷ್ಟಿಗೆ ಅನ್ನಿಸ್ಬಿಡುತ್ತೆ, ಏನಪ್ಪಾ ಇದು, ಒಂದು ಸತ್ಯ ನಂಬಿಕೆನ ಉಳಿಸುತ್ತೆ ಅಂದರೆ ಇನ್ನೊಂದು ಸತ್ಯ ನಂಬಿಕೆನ ಅಳಿಸುತ್ತಲ್ಲ, ಏನು ಮಾಡಲಿ? ಈ ಕಡೆ ಇಂಪನವ್ರ ಸತ್ಯ ಗೊತ್ತಾದಾಗ ನನ್ನನ್ನು ಕ್ಷಮಿಸು ಸಾಹುಕಾರು, ನನ್ನ ಈ ರೀತಿ ನನ್ನ ಒಂದು ಮುಖದಿಂದ ಬಿಳಿ ಮುಖ ಇದೆ, ಬಿಳಿ ಬಣ್ಣ ಇದೆ ಅನ್ನೋ ಸತ್ಯ ಗೊತ್ತಾದ್ರೆ ಖಂಡಿತವಾಗ್ಲೂ ಕ್ಷಮಿಸ್ತಾರ? ಖಂಡಿತ ಇಲ್ಲ. ಏನ್ ಭಗವಂತ, ಏನ್ ಹಣೆ ಬರ ಬರ್ದಿದ್ಯಾ, ಏನ್ ವಿಧಿ ಆಟ ಇರ್ಬೋದು ನನ್ನ ಬದುಕಲ್ಲಿ, ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ ಅಂತ ದೃಷ್ಟಿ ನಿಜವಾಗ್ಲೂ ಕೂಡ ದುಃಖಿತರಾಗ್ತಾರೆ. ಆ ಕಡೆ ಶರು ಅಂತೂ ನಿಜವಾಗ್ಲೂ ಕೂಡ ಹುಚ್ಚಿ ಆಗ್ಬಿಟ್ಟಿದ್ದಾಳೆ ಅಂತ ತಂಗಿರ ಅನ್ಕೋತಾರೆ. ನೀವ್ ಅನ್ಕೋತಿರೋದೆಲ್ಲ ತಪ್ಪು, ನೀವ್ ಅನ್ಕೋತಿದ್ರೆ ಅವಳು ನಮ್ಮ ನಾದ್ನಿ ಆಗಿ ಬರ್ತಿದ್ದಾಳೆ ಅಂತ. ನಮ್ ದತ್ತು ಏನೋ ಅವಳನ್ನ ಪ್ರೀತಿಯಿಂದ ಮದುವೆ ಆಗಿಲ್ಲ, ಅವಳ ಮೇಲೆ ಸೇಡ್ ತೀರಿಸ್ಕೊಳ್ಳೋಕೆ, ಅವಳ ಬದುಕನ್ನ ಸರ್ವನಾಶ ಮಾಡೋಕೆ ಅವಳನ್ನ ಮದುವೆ ಆಗಿದ್ದು. ಅವಳನ್ನ ಈ ಮನೆಯಿಂದ ಯಾವತ್ತೂ ಹೊರಗಡೆ ಹಾಕಬೇಕು ಅಂತ ಅನ್ಕೊಂಡೆ, ಆದ್ರೆ ದತ್ತುನೇ ಅದನ್ನ ತಡೆದ. ಆದ್ರೆ ಇವತ್ತು ಆ ದೃಷ್ಟಿನ ಮದುವೆ ಆಗಿದ್ದಾನೆ. ಮದುವೆ ಆಗಿದ್ದು ಅವನೇನು ಸಂಸಾರ ಮಾಡೋದಕ್ಕಲ್ಲ, ಅವಳ ಬದುಕನ್ನ ಸರ್ವನಾಶಗೊಳಿಸೋದಕ್ಕೆ. ಅಂದಮೇಲೆ ಅವನು ಕೂಡ ನೆಮ್ಮದಿಯಾಗಿರಲ್ಲ, ಅವಳನ್ನ ಕೂಡ ನೆಮ್ಮದಿಯಾಗಿರುವುದಕ್ಕೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಅವನು ಅಣ್ಣ ಯಾಕೆ ಕರ್ಕೊಂಡು ಹೋದ ಅಲ್ವಾ ಅಕ್ಕ, ಅವನು ಪ್ರಸ್ತಾವ ಮಾಡ್ಕೋತೀನಿ ಅಂತ ಅಲ್ವಾ ಹೋಗಿದ್ದು ಅಂತ ಹೇಳಿ ಇಲ್ಲಿ ನೇತ್ರ ಹೇಳ್ತಿದ್ರೆ ಏನು ಅದ ಖಂಡಿತ ಸಾಧ್ಯನೇ ಇಲ್ಲ. ದತ್ತು ಹೇಗೆ ಅಂತ ಗೊತ್ತಿಲ್ವಾ, ಅವನು ಕುಡಿಬೋದು, ಕೋಪಿಷ್ಟ ಇರ್ಬೋದು, ಆದ್ರೆ ಯಾವುದೇ ಕಾರಣಕ್ಕೂ ಅವನು ಮೃಗ ಅಲ್ಲ ಅಂತ ಹೇಳ್ತಿದ್ದಾರೆ ಈ ಕಡೆ ಶರು. ಖಂಡಿತ ಎಲ್ಲ ಕೂಡ ನಾವು ಅನ್ಕೊಂಡಾಗೆ ಆಗ್ತದೆ. ಫೈನಲಿ ಅದನ್ನ ಸೆಲೆಬ್ರೇಟ್ ಮಾಡಬೇಕು ನಾವು, ಅದನ್ನ ಬದಲಾಗಿ ದುಃಖಿತರಾಗೋದಲ್ಲ ಅಂತ ಹೇಳ್ತಿದ್ದಾಳೆ ಈ ಕಡೆ ಶರು. ತದನಂತರ ಈ ಕಡೆ ಬಜರಂಗಿ ಕೂಡ ಮಾಧವಯ್ಯ ಮತ್ತೆ ಚೆನ್ನಮ್ಮ ಅವ್ರ ಹತ್ರ ಬಂದಿದ್ದೆ. ಎಷ್ಟು ದಿನದ ಈ ರೀತಿ ಸ್ಕೆಚ್ ಹಾಕೊಂಡು ಬಂದಿದ್ರೆ, ಇದೇ ಇಂಟೆನ್ಷನ್ ಅಲ್ಲೇ ಇಲ್ಲಿಗೆ ಬಂದಿದ್ದ, ಎಂತ ಬದುಕನ್ನ ಸರ್ವನಾಶ ಮಾಡಿಬಿಟ್ರಿ ನಮ್ಮ ದತ್ತುದು. ನಾನು ಅವತ್ತೇ ಹೇಳಿದೆ ರೋಡಲ್ಲಿ ಸಿಕ್ಕವ್ರನ್ನ ಕರ್ಕೊಂಡು ಹೋಗೋದು ಬೇಡ ಅಂತ, ಆದ್ರೆ ಮನೆ ಕರ್ಕೊಂಡ್ ಬಂದ. ಇವತ್ತು ಮನೆ ಕರ್ಕೊಂಡ್ ಬಂದ ಅವರೇ ಅವನ ಬದುಕನ್ನ ಸರ್ವನಾಶಗೊಳಿಸ್ಬಿಟ್ರು ಅಂತಿದ್ದಾರೆ. ಈ ಕಡೆ ಅವರಿಬ್ರು ಕೂಡ ಇಲ್ಲ ಇಲ್ಲ ಅಂತ ಹೇಳ್ತಿದ್ದಾರೆ. ಚೆನ್ನಮ್ಮ ಮಹಾದೇವಯ್ಯ ನಾವು ಇಂಟೆನ್ಷನ್ ಅಲ್ಲಿ ಬಂದಿಲ್ಲ ಅಂತ ಒಂದು ಗುಣ ಕೂಡ ಇಲ್ಲ ನನ್ನ ಮಗಳಿಗೆ ಅಂತ. ಬಟ್ ಬಜರಂಗಿ ಕೇಳೋಕ್ಕೂ ಕೂಡ ರೆಡಿ ಇಲ್ಲ. ಮೊದಲು ಇಲ್ಲಿಂದ ಹೊರಡ್ತಾ ಇರಿ ನಿಮ್ಮ ಮನೆಗೆ ಅಂತ ಹೇಳಿ ಸೈಲೆಂಟ್ ಕಳಿಸ್ಬಿಡು ಅಂತ ಹೇಳ್ತಾರೆ. ಬಟ್ ಸೈಲೆಂಟಿಗೆ ಮಾತ್ರ ದೃಷ್ಟಿ ಮೇಲೆ ನಂಬಿಕೆ ಇರುವುದು, because ದೃಷ್ಟಿನ ತಂಗಿ ಅಂತ ಸ್ವೀಕರಿಸಿದಾರೆ ಅವರು. ತದನಂತರ ಈ ಕಡೆ ಎಲ್ಲ ಕೂಡ ಆಗ್ತದೆ. ಬಟ್ ನಿಜವಾಗ್ಲೂ ಕೂಡ ಆ ಕಡೆ ನೇತ್ರ ಕಣ್ಣೀರು ಹಾಕ್ತಿದ್ದಾಳೆ. ಬಜರಂಗಿ ಹೋಗಿದೆ, ಯಾಕೆ ಅಮ್ಮನ ರೂಮಲ್ಲಿ ಈ ರೀತಿ ಅಳ್ತಾ ಇದ್ದೀರಾ ಅಂತ ಕೇಳಿದಾಗ ಲೆಟರ್ ತೋರಿಸ್ತಾಳೆ. ಲೆಟರನ್ನ ಓದಿದ್ರೆ ಅಬ್ಬಕ್ಕ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಪತ್ರ ಬರೆದಿಟ್ಟಿದ್ದಾರೆ. ಅಮ್ಮ ನಮ್ಮನ್ನ ಬಿಟ್ಟು ಹೋದ್ರಲ್ಲ ಅಂದಾಗ ನಾನೆಲ್ಲೋ ಭಯ ಪಟ್ಟೆ, ಅಮ್ಮ ಆಶ್ರಮಕ್ಕೆ ಹೋಗಿದ್ದಾರಷ್ಟೆ ಅಂತ ಹೇಳ್ತಾರೆ ಬಜರಂಗಿ. ಆಶ್ರಮಕ್ಕೆ ಹೋಗಿದ್ದಾರೆ ಅಂದ್ರೆ ದೂರ ಆದಾಗೆ ಅಲ್ವಾ, ನಾನು ನನ್ನ ಮಗನ ಈ ಒಂದು ಸ್ಥಿತಿಗೆ ನಾನೇ ಕಾರಣ ಅದೇ ಅಂತ ಬೇಜಾರು ಮಾಡ್ಕೊಂಡು ಅಮ್ಮ ದೂರ ಹೋಗಿದ್ದಾರೆ, ನಿಜವಾಗ್ಲೂ ತುಂಬಾ ಬೇಜಾರಾಗ್ತದೆ, ಅಮ್ಮ ಅಣ್ಣನ ಜವಾಬ್ದಾರಿನ ನಮ್ಗೆ ವಹಿಸ್ಕೊಟ್ಟು ಹೋಗಿದ್ದಾರೆ ಅಂತ ಕಣ್ಣೀರ್ ಹಾಕಿದಾಗ ಇಲ್ಲಿ ಬಜರಂಗಿನೇ ಸಮಾಧಾನ ಮಾಡ್ತಾರೆ. ತದನಂತರ ಇಲ್ಲಿ ದೃಷ್ಟಿ ಬಗ್ಗೆ ಕೆಲಸದವರು, ಅಯ್ಯೋಯ್ಯೋ ಮನೆ ಕೆಲಸದವನೇ ಸಾವುಕಾರು ಮದುವೆ ಆಗ್ಬಿಟ್ರು, ಕಪ್ಪು ಹುಡುಗಿ, ನಿಜ ಹೇಳ್ಬೇಕು ಅಂದ್ರೆ ತುಂಬಾ ಅದೃಷ್ಟ ಮಾಡಿದ್ಲು, ಮುಖ ನೋಡಿದ್ರೆ ಯಾರಾದ್ರೂ ಮಕ್ಳು ಹೆದರ್ಕೊಂಡ್ಬಿಡ್ತಾರೆ ರಾತ್ರಿ ಹೊತ್ತು ಅಂತ ಮುಖ ಇದೆ ಅವಳಿಗೆ, ಅವಳಿಗಿಂತ ಅದೃಷ್ಟ ಬಂತಲ್ಲ ಅಂತ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ದೃಷ್ಟಿ ಅದನ್ನ ಕೇಳಿಸ್ಕೊತಾಳೆ, ಆದ್ರೆ ಬೇಜಾರು ಮಾಡ್ಕೊಳ್ಳೋದಿಲ್ಲ.
ಈ ಕಡೆ ನಾನು ಅಡುಗೆ ಮಾಡ್ತೀನಿ, ಸಾವುಕಾರಿಗೆ ತಡ ಆಗ್ತದೆ ಅಂದಾಗ ನೀವ ಅಂದಾಗ ಯಾಕೆ ಅಡುಗೆ ಮಾಡಬಾರ್ದ, ನಾನೇ ತಾನೇ ಮಾಡ್ತಿದ್ದಿದ್ದು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಶರು ಬಂದು ಇಲ್ಲಿ ದೃಷ್ಟಿನ ಕರೆದುಕೊಂಡು ಹೋಗ್ತಾಳೆ. ಅದಕ್ಕೂ ಮುನ್ನ ಹೇಮ ಬಂದಿದ್ದೆ ಇಲ್ಲಿ ಅಪ್ಪ ದೃಷ್ಟಿ ಅಪ್ಪ ಅಮ್ಮನ ನಿಮಗೆ ಇಲ್ಲಿ ಇರೋಕೆ ಜಾಗ ಇಲ್ಲ ನಡೀರಿ ಅಂತ ಹೊರಗಡೆ ಕರ್ಕೊಂಡು ಬಂದಿದ್ದಾಳೆ. ಹಾಗೆ ಶರು ಕೂಡ ದೃಷ್ಟಿನ ಎಳ್ಕೊಂಡು ಹೊರಗಡೆ ಕರ್ಕೊಂಡು ಬಂದಿದ್ದೆ. ನೀನು ಈ ಮನೇಲಿರೋ ಯಾವುದೇ ಯೋಗ್ಯತೆ ಇಲ್ಲ, ಮೊದಲು ಈ ಮನೆಯಿಂದ ಹೊರಡ್ತಾ ಇರುವಂತ ದಬ್ತಾರೆ. ಆದ್ರೆ ಇಲ್ಲಿ ದೃಷ್ಟಿ ಬಂದಿದ್ದೆ, ನಾನು ಯಾಕೆ ಹೋಗ್ಲಿ, ಅಗ್ನಿ ಸಾಕ್ಷಿಯಾಗಿ ನಾನು ಮದುವೆ ಆಗಿದ್ದೀನಿ, ದತ್ತಾತ್ರೇಯ ಶ್ರೀರಾಮ್ ಪಾಟೀಲ್ ಅವರ ಹೆಂಡತಿ ನಾನು, ಈ ಮನೇಲಿ ಇರೋ ಹಕ್ಕು ನಂದು, ಯಾವುದೇ ಕಾರಣಕ್ಕೂ ಈ ಮನೆಯಿಂದ ಹೋಗೋದಿಲ್ಲ ಅಂತಾರೆ. ಏನ್ ಮಾತಾಡ್ತಿದ್ಯಾ ಮದುವೆನ, ಅದು ಒಂದು ಮದುವೆನ? ನನ್ನ ತಮ್ಮ ಕುಡಿದು ಮತ್ತಲ್ಲಿ ಕೋಪದಲ್ಲಿ ನಿಂಗೆ ತಾಲಿ ಕಟ್ಟಿರೋದು, ನಿನ್ ಜೊತೆ ಸಂಸಾರ ಮಾಡೋಕಲ್ಲ, ನಿನ್ನ ಮೇಲೆ ಸೇಡ್ ತೀರಿಸ್ಕೊಳ್ಳೋಕೆ, ನಿನ್ಗೆ ನರಕ ತೋರ್ಸೋಕೆ ಅಂತ. ಅದು ಹೊರತಾಗಿ ನೀನು ಕೂಡ ಇಲ್ಲ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು, ನಿನ್ನಪ್ಪ ಮನೆಯ ಮದುವೆನ ಒಪ್ತಾರ, ನಾನಾಗಿದ್ದಕ್ಕೆ ನಿನ್ನ ಮನೆಯಿಂದ ಹೊರಗಡೆ ದಪ್ತಿದ್ದೀನಿ, ನನ್ನ ತಮ್ಮ ಆದ್ರೆ ಪೊಲೀಸ್ ಅವ್ರಿಗೆ ಇಟ್ಕೊಟ್ಟು ಕಂಬಿ ಹೆಣ್ಸುವ ಹಾಗೆ ಮಾಡ್ತಾನೆ ಅಂದಾಗ, ಇಲ್ಲ ಯಾರು ನಂಬ್ತಾರೋ ಬಿಡ್ತಾರೋ, ಆದ್ರೆ ನಾನು ಮದುವೆ ಆಗಿರೋದು ನಿಜನೇ ತಾನೆ. ದತ್ತ ಶ್ರೀರಾಮ್ ಪಾಟೀಲ್ ಅವರ ಹೆಂಡತಿ, ದತ್ತ ಸಾವ್ಕಾರು ಯಾವಾಗ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ್ರು ಆಗ್ಲೇ ನಾನು ಅವರ ಹೆಂಡತಿ ಆಗ್ಬಿಟ್ಟೆ, ಯಾರು ಹೇಳಿದ್ರು ಕೂಡ ನಾನು ಮನೆ ಬಿಟ್ಟು ಹೋಗೋದಿಲ್ಲ ಅಂದಾಗ ಈ ಕಡೆ ಶರು ಕೋಪ ಬರುತ್ತೆ, ಹೊಡೆಯೋಕ್ ಮುಂದಾದ್ರೆ ಬಜರಂಗಿ ಬೇಡ ಅಂತ ತಡೀತಾರೆ. ಈ ಕಡೆ ಈ ತಾಳಿ ಇರೋದಕ್ಕೆ ತಾನೇ ಇಷ್ಟೆಲ್ಲ ಹಾರಾಡ್ತಾ ಇದೆಯಾ, ತಾಳಿನೇ ಇಲ್ಲ ಅಂದ್ರೆ ಅಂತ ಹೇಳಿ ಕುತ್ತಿಗೆಗೆ ಕೈ ಹಾಕಿ ಕೇಳೋಕ್ ಹೋದ್ರೆ ಮತ್ತೊಮ್ಮೆ ತಾಳಿ ಕೈ ಹಾಕಿದ್ರೆ ಬಿಡೋದಿಲ್ಲ ನಾನು. ನಿಜವಾಗ್ಲೂ ನನ್ನ ದತ್ತ ಶ್ರೀರಾಮ್ ಪಾಟೀಲ್ ಅವರ ಹೆಂಡತಿ ಅಂದ ಮೇಲೆ ಇದು ನನ್ನ ಕುತ್ತಿಗೆಯಲ್ಲಿ ಇದೆ ಅಂದ ಮೇಲೆ ಯಾರು ಕೂಡ ಇದನ್ನ ತೆಗಿಯೋಕ್ಕಾಗೋದಿಲ್ಲ. ಜೊತೆಗೆ ದತ್ತ ಸಾವ್ಕಾರು ನನ್ನನ್ನು ಮದುವೆ ಆಗಿದ್ದಾರೆ ಅಗ್ನಿ ಸಾಕ್ಷಿಯಾಗಿ, ನಾನು ಅವರ ಹೆಂಡತಿ ಅಂದಮೇಲೆ ನೀವು ನನ್ನನ್ನು ಮನೆ ಬಿಟ್ಟು ಕಳ್ಸೋಕ್ಕಾಗೋದಿಲ್ಲ. ನಿಜವಾಗ್ಲೂ ಕೂಡ ನಾನು ತಾಳಿ ಕೈ ಹಾಕಿದ್ರೆ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಖಂಡಿತವಾಗ್ಲೂ ಅಮ್ಮವ್ರೆ, ಇದೇ ಕೊನೆ ಬಾರಿ, ಮತ್ತೊಮ್ಮೆ ಇಂಥ ದುಸ್ಸಾಹಸಕ್ಕೆ ಕೈ ಹಾಕಬೇಡಿ, ನನ್ನ ಮಾಂಗಲ್ಯಕ್ಕೆ ಕೈ ಹಾಕ್ತವ್ನ ಯಾವುದೇ ಕಾರಣಕ್ಕೂ ಬಿಡೋಳಲ್ಲ ನಾನು ಅಂತ ಕೈ ಹಾಕಿರೋ ಕೈಯನ್ನೇ ನುಲ್ಸ್ಬಿಡ್ತಾಳೆ. ಈ ಕಡೆ ಶರು ಶಾಕ್. ಹಾಗಾದ್ರೆ ಇಲ್ಲಿ ದೃಷ್ಟಿ ರಾಕ್ ಆಗಿದ್ದಾಳೆ, ದೃಷ್ಟಿಯ ರಾಕ್ಗೆ ಶರು ಶೇಕ್ ಆಗ್ತಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ, ಫೈನಲಿ ಸೋಲು ಅನ್ನೋದು ಆವರಿಸ್ಕೋತಾ ಇದೆ ಶರುಗೆ. ಇಬ್ಬರ ನಡುವೆ ಹೊಸ ಯುದ್ಧ ಶುರುವಾಗ್ತದೆ, ಕಾಳ್ಗ ಶುರುವಾಗ್ತದೆ. ಹೇಗಿರತ್ತಪ್ಪ ಮುಂದಿನ ಜಬರ್ದಸ್ತ್ ಸಂಚಿಕೆಗಳು ಅನ್ನೋದನ್ನ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.